Another one. Sixth of Jitesh's innings, along with eight fours for his eighty-five of thirty-three.
All smiles and kudos to R C B.
Punjab ಮತ್ತೆ ಆರ್ ಸಿ ಬಿ ನಡುವೆ ಪಂದ್ಯ ನಡೀತಾ ಇದೆ. ಅಭಿಮಾನಿಗಳು ಕೂಡ ಅದೇ ಹೇಳ್ತಾರೆ, ಈ ಸಲ ಕಪ್ ನಮ್ದೇ ಅಂತ. ಪಂಜಾಬ್ ಕೂಡ ಉತ್ತಮವಾದಂತಹ ಬ್ಯಾಟಿಂಗ್ ಲಯದಲ್ಲಿರುವಂಥದ್ದು.
ಕರ್ನಾಟಕ ಕಪ್ ಬರ್ಬೇಕಂದ್ರೆ ಕನ್ನಡದೊಂದು ಶ್ರಮ ಇರ್ಬೇಕಂತೆ.
Ever in the history of I P L. Seven out of seven away from home for R C B this season.
I P L ಹದಿನೆಂಟನೇ ಆವೃತ್ತಿ ಇದೀಗ ಕೊನೆ ಘಟ್ಟಕ್ಕೆ ಬಂದು ತಲುಪಿರುವಂಥದ್ದು. ಈಗಾಗಲೇ ನಾಲ್ಕು ತಂಡಗಳು ಕ್ವಾಲಿಫೈಯರ್ ಆಗಿರುವಂಥದ್ದು. ಇಂದು ಪ್ರಮುಖವಾಗಿ ಪಂಜಾಬ್ ಮತ್ತೆ ಆರ್ ಸಿ ಬಿ ನಡುವೆ ಪಂದ್ಯ ನಡೀತಾ ಇದೆ. ಸೊ ಇವತ್ತಿನ ಪಂದ್ಯ ಸಾಕಷ್ಟು ಕುತೂಹಲ ಉಂಟು ಮಾಡಿರುವಂಥದ್ದು. ಅಂದ್ರೆ ಒಂದ್ ಕಡೆ ಶ್ರೇಯಸ್ ಅಯ್ಯರ್ ಅವರು ಕೆ ಕೆ ಆರ್ ಇಂದ ಬಂದು ಪಂಜಾಬ್ನ ಕ್ಯಾಪ್ಟನ್ಸಿಯನ್ನು ತೆಗೆದುಕೊಂಡು ಇದೀಗ ಕ್ವಾಲಿಫೈಯರ್ಗೆ ಎಂಟ್ರಿ ಆಗಿದ್ರೆ, ಇನ್ನೊಂದ್ ಕಡೆ ರಜತ್ ಪಟಿದಾರ್ ಅವರು ಕ್ಯಾಪ್ಟನ್ಸಿ ವಹಿಸ್ಕೊಂಡು ಆರ್ ಸಿ ಬಿನ ಕ್ವಾಲಿಫೈಯರ್ಗೆ ತಗೊಂಬಂದಿರುವಂಥದ್ದು. ಇಂದು ಕ್ವಾಲಿಫೈಯರ್ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯ ಸಾಕಷ್ಟು ನಿರೀಕ್ಷೆ ಇದೆ. ಅಂದ್ರೆ ಇದು ಪಂದ್ಯದಲ್ಲಿ ಸೋತವ್ರು ಮನೆಗೆ ಹೋಗ್ತಾರೆ ಅಂತಾನಲ್ಲ, ಇದಾದ್ಮೇಲೆ ಇನ್ನೂ ಒಂದು ಪಂದ್ಯ ಇರುತ್ತೆ, ಇನ್ನೊಂದು ಚಾನ್ಸ್ ಇರುತ್ತೆ. ಆದ್ರೆ ಎರಡು ತಂಡಗಳಿಗೂ ಸಹ ಇಂದಿನ ಪಂದ್ಯ ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದ್ರೆ ಇಂದು ಗೆದ್ದವರು ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಸೊ ಹಾಗಾಗಿ ಸಾಕಷ್ಟು ಆರ್ ಸಿ ಬಿ ಅಭಿಮಾನಿಗಳು ಫಿಂಗರ್ ಕ್ರಾಸ್ ಮಾಡ್ಕೊಂಡಿರುವಂಥದ್ದು. ಅಂದ್ರೆ ಆರ್ ಸಿ ಬಿ ಗೆಲ್ಲಬೇಕು, ಗೆದ್ದು ಫೈನಲ್ಗೆ ಹೋಗ್ಬೇಕು ಅಂತೇಳಿ. ಆರಂಭದಲ್ಲಿ ಹೇಳ್ತಾ ಇದ್ವಿ ಹದಿನೆಂಟನೇ ಆವೃತ್ತಿ ಕಿಂಗ್ ಕೊಹ್ಲಿದು ಜೆರ್ಸಿ ನಂಬರು ಕೂಡ ಹದಿನೆಂಟು, ಆವೃತ್ತಿ ಕೂಡ ಹದಿನೆಂಟು, ಈ ಸಲ ಕಪ್ಪು ಕೂಡ ನಮ್ಮದೇ ಅನ್ನೋಂತಹ ಒಂದು ವಿಶ್ವಾಸದಲ್ಲಿ ಆರ್ ಸಿ ಬಿ ಬಂದಿರುವಂಥದ್ದು. ಸೊ ಅದೇ ರೀತಿಯಾಗಿ ಪಂದ್ಯಗಳನ್ನ ನಡ್ಕೊಂಡ್ ಬಂದಿರುತ್ತೆ. ಒಂಬತ್ತು ಪಂದ್ಯಗಳಲ್ಲಿ ಗೆಲ್ಲುತ್ತೆ, ಒಂದು ಪಂದ್ಯ ಟೈ ಆಗುತ್ತೆ, ನಾಲ್ಕು ಪಂದ್ಯಗಳಲ್ಲಿ ಸೋತು ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಪಂಜಾಬ್ ಕೂಡ ಅಲ್ಲಗಳಂತಿಲ್ಲ, ಪಂಜಾಬ್ ಕೂಡ ಒಂಬತ್ತು ಪಂದ್ಯ ಗೆದ್ದಿದೆ, ಒಂದು ಟೈ ಆಗಿದೆ, ನಾಲ್ಕು ಸೋತಿದೆ, ಅದು ಕೂಡ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವಂಥದ್ದು. ಸೊ ಎರಡು ತಂಡಗಳ ನಡುವೆ ಜಿದ್ದಾಜಿದ್ದಿ ಪಂದ್ಯ ನಡೀತಾ ಇದೆ. ಸೊ ಎರಡು ತಂಡಗಳು ಯಾವೆಲ್ಲ ಸ್ಟ್ರಾಟಜಿ ಮಾಡ್ಕೊಂಡಿದ್ದಾವೆ, ಸೊ ಇದೆಲ್ಲದ್ರ ಬಗ್ಗೆ ಒಂದು ಪ್ಲಾನ್ ಇದೆ. ಆ ಪ್ಲಾನ್ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಹನುಮಂತ್ ಇದ್ದಾರೆ. ಹನುಮಂತ, ಇಂದು ಏನೋ ಚಂಡೀಗಢನಲ್ಲಿ ಪಂದ್ಯ ನಡೀತಾ ಇದೆ, ಅದು ಕ್ವಾಲಿಫೈಯರ್ ಪಂದ್ಯ, ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ನಡೀತಾ ಇರುವಂಥ ಪಂದ್ಯ. ಮೊನ್ನೆ ಎಲ್ ಎಸ್ ಜಿ ಮ್ಯಾಚ್ ನೋಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಕುತೂಹಲ ಇತ್ತು. ಯಾಕಂದರೆ ರಿಷಬ್ ಪಂತ್ ಫಾರ್ಮರ್ ಇಲ್ಲ ಅಂತ ರಿಷಬ್ ಪಂತ್ ಬಂದು ಆರ್ ಸಿ ಬಿ ಮೇಲೆ ಹೊಡ್ತಾರೆ. ಆ ಎಲ್ ಎಸ್ ಜಿಗೆ ಜಿತೇಶ್ ಶರ್ಮಾ ಕ್ಯಾಪ್ಟನ್ ಉತ್ತಮವಾದಂಥ ಬ್ಯಾಟಿಂಗ್ ಆಡಿ ಗೆಲ್ತಾರೆ. ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಆರ್ ಸಿ ಬಿ ಇದೆ. ಈಗ ಆರ್ ಸಿ ಬಿ ಎರಡನೇ ಸ್ಥಾನದಲ್ಲಿ ಅಂಕಪಟ್ಟಿಯಲ್ಲಿ ಇರೋದು. ಸೊ ನೋಡ್ರಿ ಏನು ಅನ್ಸುತ್ತೆ, ಹೇಗೆ ಅನ್ಸುತ್ತೆ?
ಮೊದಲಿಗೆ ಹದಿನೆಂಟು ನಮ್ಮದೇ, ಹದಿನೆಂಟು ಸೀಸನ್ನು ನಮ್ಮದೇ, ಕೊಹ್ಲಿನೂ ನಮ್ಮದೇ ಅನ್ನೋ ಒಂದು ಶ್ಲೋಕವಾಕ್ಯವನ್ನು ಇಟ್ಕೊಂಡು ನಾವು ಈ ಸೀಸನ್ನ ಪಾದಾರ್ಪಣೆ ಮಾಡಿದ್ವಿ. ಹದಿನೆಂಟನೇ ಸೀಸನ್ ಯಾವ ರೀತಿ ನಮ್ಮನ್ನು ಏರಿಳಿತಗಳನ್ನು ಕಂಡು ಒಂಬತ್ತು ಜಯದೊಂದಿಗೆ ಇಂದು ನಾವು ಪ್ಲೇ ಆಫ್ನ ಎರಡನೇ ಸ್ಥಾನದಲ್ಲಿದ್ದೀವಿ. ಇವತ್ತು ನಡೀತಕ್ಕಂಥ ಮ್ಯಾಚ್ ಬಹುತೇಕ ನಾವು ಈ ಮ್ಯಾಚ್ ಗೆದ್ದು ಫೈನಲ್ಗೆ ಹೋದ್ವಿ ಅಂದರೆ ಇಷ್ಟು ಸೀಸನ್ನ ಹದಿನೆಂಟು ಸೀಸನ್ನು ಕೂಡ ಎರಡನೇ ಸ್ಥಾನ ಇರ್ತಕ್ಕಂಥ ಟೀಮ್ಗಳೇ ಜಾಸ್ತಿ ಕಪ್ ಎತ್ತಿರೋ ಒಂದು ಇತಿಹಾಸ ಹೇಳುತ್ತೆ I P L ಇತಿಹಾಸ. ಯಾಕಂದರೆ ಸತತ ಎರಡನೇ ಟೀಮು, ಒಂದು ಟೀ ಒಂದನೇ ಸ್ಥಾನದಾಗಿರ್ತಕ್ಕಂಥ ಟೀಮು ಐದು ಬಾರಿ ಟ್ರೋಫಿ ಎತ್ತಿದ್ರೆ ಎರಡನೇ ಸ್ಥಾನದಾಗಿರ್ತಕ್ಕಂಥ ಟೀಮು ಒಂಬತ್ತು ಬಾರಿ ಟ್ರೋಫಿ ಎತ್ತಿದೆ. ಅದು ಒಂದು ಎಲ್ಲೋ ನಮ್ಮ ಆರ್ ಸಿ ಬಿಗೆ ಅದು ಒಂದು ಪ್ಲಸ್ ಆಗ್ತಾ ಇದೆ ಅನ್ನೋ ಅನ್ಸುತ್ತೆ. ಯಾಕಂದರೆ ಎರಡನೇ ಸ್ಥಾನದಲ್ಲಿ ನಮ್ಮ ಆರ್ ಸಿ ಬಿ ಇದೆ. I P L ಇತಿಹಾಸ ಹೇಳೋದಾದರೆ ನಮ್ಮ ಆರ್ ಸಿ ಬಿನೇ ಈ ಸಲ ಕಪ್ ಹದಿನೆಂಟು ಅನ್ನೋದೊಂದು ನಿರೀಕ್ಷೆ ಜಾಸ್ತಿ ಇದೆ.
ಅಂದರೆ ಈ I P L ಹದಿನೆಂಟೇ ಆವೃತ್ತಿ ಆರಂಭ ಆದಾಗ್ಲಿಂದನೂ ಸಹ ಅದೇ ಅದೇ ಒಂದು ಸ್ಟ್ರಾಟಜಿ ಇರುವಂಥದ್ದು. ಅಂದರೆ ಹದಿನೆಂಟರ ಗುಟ್ಟು, ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಆವೃತ್ತಿ ಹದಿನೆಂಟು. ಸೊ ಹಂಗಾಗಿ ಈ ಸಲ R C B hundred percent cup ಹೊಡೆಯುತ್ತೆ ಅನ್ನೋ ಒಂದು ನಿರೀಕ್ಷೆ ಕೂಡ ಎಲ್ಲ ಅಭಿಮಾನಿಗಳಿರೋದು. ಜೊತೆಗೆ ಅಭಿಮಾನಿಗಳು ಕೂಡ ಅದೇ ಹೇಳ್ತಿರೋದು, ಈ ಸಲ ಕಪ್ ನಮ್ದೇ ಅಂತ. ಸೊ ಇವತ್ತಿನ ಪಂದ್ಯದಲ್ಲಿ ನೋಡೋದಾರೆ
ಈಗ ಸಮಬಲ ಅಂತ ಕಂಪೇರ್ ಮಾಡೋದಾದರೆ ನಮ್ಮಲ್ಲಿ ಈಗ ಸಾಲ್ಟ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಒಳ್ಳೆ ಫಾರ್ಮಲ್ಲಿದ್ದಾರೆ. ತದನಂತರ ಈಗ ಒಂಡನ್ ನೋಡೋದಾದರೆ ಸ್ವಲ್ಪ ಎಲ್ಲೋ ರಜತ್ ಪಾಟಿದಾರ್ ಸ್ವಲ್ಪ ಇಂಜುರಿ ಇಂದ ಬಳಲ್ತಿದ್ದು, ಫಾರ್ಮ್ ಸ್ವಲ್ಪ ಕಂಡ್ಕೊಳ್ಳೋದ್ರಲ್ಲಿ ವ್ಯತ್ಯಾಸ ವ್ಯಕ್ತಪಡಿಸಿದ್ರು. ಆದರೆ ಈ ಇವತ್ತಿನ ಮ್ಯಾಚಲ್ಲಿ ಕ್ಯಾಪ್ಟನ್ ಆಗಿ ಅವರು ಕಾರ್ಯನಿರ್ವಹಿಸ್ತಾರೆ. ಜಿತೇಶ್ ಶರ್ಮಾ ಅವರು ಉಪನಾಯಕ ಆಗಿ ಕಾರ್ಯನಿರ್ವಹಿಸ್ತಾರೆ. ಯಾಕಂದರೆ ಉಪನಾಯಕ ಕ್ಯಾಪ್ಟನ್ಸಿ ಆಗಿ ಜಿತೇಶ್ ಶರ್ಮಾ ಕಳೆದ ಮ್ಯಾಚ್ ಯಾವ ಥರ ಲೀಡ್ ಮಾಡಿದರು, ಇನ್ನೂರ ಇಪ್ಪತ್ತೇಳು ರನ್ ಚೇಸ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಇದ್ದದ್ದನ್ನು ಅವರು ಬಿರುಸಿನ ಆಟ, ಅವ್ರು ನನಗೆ ಗುರು, ಅವರು ಅವ್ರು ಹೇಳಿದಂಥ ಮಾತುಗಳು ನನಗೆ ಸ್ಫೂರ್ತಿ ಅಂತೇಳಿ. ಬಟ್ ಇವತ್ತೇನಾದರೂ ಕೋಚ್ ಫ್ಲೆಮಿಂಗ್ ಆಗಿರ್ಬೋದು, ಡಿ ಕೆ ಆಗಿರ್ಬೋದು, ಅವ್ರದ್ದು ಪ್ಲಾನಿಂಗ್ ಮೇಲೆ ಆರ್ ಸಿ ಬಿ ಏನಾದರೂ ಗೆಲ್ಲೇಬೇಕಂತ ಒಂದು ಒತ್ತಡ ಇದೆ. ಯಾಕಂದರೆ ಫೈನಲ್ ಹೋಗಲೇಬೇಕು, ಈ ಸಲ ಕಪ್ ಹೊಡಿಲೇಬೇಕು. ಯಾಕಂದರೆ ಅಭಿಮಾನಿಗಳಿಗೆ ನಿರಾಸೆ ಮಾಡೋಂಗಿಲ್ಲ, ಪ್ರತಿ ಸಲ ನಿರಾಸೆ ಆಗ್ತಾ ಇದೆ. ಈ ಬಾರಿ ಯಾವುದೇ ಕಾರಣಕ್ಕೂ ನಿರಾಸೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ಲೇಯಿಂಗ್ ಲೆವೆಲ್ನಲ್ಲಿ ನೋಡೋದಾದರೆ ಸಾಲ್ಟು ಮತ್ತು ವಿರಾಟ್ ಕೊಹ್ಲಿ ಯಥಾವತ್ತು ಓಪನಿಂಗ್ ಓಪನಿಂಗಾಗಿ ಅವರೇ ಬರ್ತಿದ್ದಾರೆ.
ಬೆಸ್ಟ್ ಬೆಸ್ಟ್ ಓಪನಿಂಗ್ ಮಾಡ್ಕೊ.
ತದನಂತರ ರಜತ್ ಪಾಟಿದಾರ್ ಆಗಿರ್ಬೋದು, ಟಿಮ್ ಡೇವಿಡ್ ಆಗಿರ್ಬೋದು, ಜಿತೇಶ್ ಶರ್ಮಾ ಆಗಿರ್ಬೋದು, ಶಪರ್ಡ್ ಆಗಿರ್ಬೋದು, ಕೃಣಾಲ್ ಪಾಂಡೆ ಆಗಿರ್ಬೋದು. ಅದಾದಮೇಲೆ ಇಂಜುರಿ ಬಳಲ್ತಕ್ಕಂಥ ಹೇಜಲ್ವುಡ್ ಇದ್ದರು, ಇವತ್ತು ಅವರು ಕೂಡ ಇವ ಈ ಮ್ಯಾಚ್ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು ಬೌಲಿಂಗ್ ಯಥಾವತ್ತು ನಮ್ಮ ದೇಶೀಯ ಆಟಗಾರರು ಭುವನೇಶ್ ಕುಮಾರ್, ಯಶ್ ದಯಾಳ್, ಸುಯಶ್ ಶರ್ಮಾ.
ಇವತ್ತು ಮಯಾಂಕಿಗೆ ಏನಾರೋ ಅವಕಾಶ ಕೊಡ್ಬೋದು.
ಇವತ್ತು ಮಯಾಂಕ್ ಅಗರ್ವಾಲ್ ಇವತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರುವ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ನಾಯಕ ಎರಡು ಮ್ಯಾಚು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೊರಗೆ ಬಂದಿದ್ರೆ, ಹಾಗಾಗಿ ಇವತ್ತು ಮಯಾಂಕ್ ಅಗರ್ವಾಲ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರಬಹುದು. ಯಾಕಂದ್ರೆ ನಾಯಕನ ಜವಾಬ್ದಾರಿ ನಿಭಾಯಿಸ್ಬೇಕಂದ್ರೆ ರಜತ್ ಪಾಟಿದಾರ್ ಒಳಗಿರಲೇಬೇಕಾಗುತ್ತೆ. ಯಾಕಂದ್ರೆ ಸೆಮಿಫೈನಲ್ ಮ್ಯಾಚ್ ಸೋತ್ರೆ ಕ್ವಾಲಿಫೈಯರ್ ಮತ್ತು ಇನ್ನೊಂದು ಸೆಮಿಫೈನಲ್ ಮ್ಯಾಚ್ ಆಡಬೇಕಾಗುತ್ತೆ. ಬಟ್ ಗೆದ್ದರೆ ಮಾತ್ರ ಡೈರೆಕ್ಟ್ ಫೈನಲ್ ಇರೋದ್ರಿಂದ ಇವತ್ತು ಟೀಮ್ ಲೀಡ್ ಮಾಡೋಕ್ಕೆ ರಜತ್ ಪಾಟಿದಾರ್ ಕೂಡ ಬ ಒಳಗೆ ಬರಬೇಕಾಗುತ್ತೆ.
ಇನ್ನು ಪಂಜಾಬ್ ನೋಡ್ತಾ ಹೋದ್ರೆ ಪಂಜಾಬ್ ಕೂಡ ಉತ್ತಮವಾದಂತಹ ಬ್ಯಾಟಿಂಗ್ ಲಯದಲ್ಲಿರುವಂಥದ್ದು.
ಪ್ರಿಯಾಂಶ್ ಆರ್ಯ ಆಗಿರ್ಬೋದು, ಪ್ರಭಾ ಸಿಮ್ರಾನ್ ಆಗಿರ್ಬೋದು, ಶ್ರೇಯಸ್ ಅಯ್ಯರ್, ತದನಂತರ ಒಳ್ಳೆ ಯಂಗ್ಸ್ಟಾರ್ಗಳು ಇರ್ತಕ್ಕಂಥದ್ದು.
ಶ್ರೇಯಸ್ ಅಯ್ಯರ್,
ಹಾಗೆ ಇತಿಹಾಸದಲ್ಲಿ ಮೂರು ವಿಭಿನ್ನ ಟೀಮ್ಗಳಲ್ಲಿ ಫೈನಲಿಗೆ ತಂದಂಥ ಏಕೈಕ ವ್ಯಕ್ತಿ ಅಂದರೆ ಶ್ರೇಯಸ್ ಅಯ್ಯರ್ ಒಬ್ಬರೇ ಅಂತ ಹೇಳ್ಬೋದು. ಯಾಕಂದರೆ ಡೆಲ್ಲಿಯಲ್ಲಿದ್ದರು, ಡೆಲ್ಲಿಯಲ್ಲಿ ಕೂಡ ಇದೇ ರಿಕಿ ಪಾಂಟಿಂಗ್ ಕೋಚ್ ಸ್ಥಾನದಲ್ಲೇ ಇದ್ಕೊಂಡು ಫೈನಲ್ ಬಂದು ಅಲ್ಲೂ ಕೂಡ ಸೋ ಸೋಲ್ಕೊಂಡ್ರು ಅವರು. ತದನಂತರ ಕೆ ಕೆ ಆರಿಗೆ ಬಂದರೆ ಕಳೆದ ಮ್ಯಾಚ್ ಕಳೆದ ಸೀಸನ್ ಕೆ ಕೆ ಆರ್ನ ತಂದು ಫೈನಲಿ ತಂದು ವಿತ್ ಟ್ರೋಫಿನೂ ಕೂಡ ಎತ್ಕೊಟ್ರು ಅವರಿಗೆ. ಈ ಸೀಸನ್ ಕೂಡ ಪಂಜಾಬ್ ಯಾರು ನಿರೀಕ್ಷೆನೂ ಕೂಡ ಮಾಡಿರಲಿಲ್ಲ. ಶಶಾಂಕ್ ಸಿಂಗ್ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಿದ್ದಾರೆ, ಈ ಸರಿ ಟಾಪ್ ಒನ್ನಲ್ಲಿ ನಾವೇ ಇರ್ತೀವಿ ಅಂತೇಳಿ. ಈ I P L ಮುಗಿದ್ಮೇಲೆ ಟ್ರೋಲ್ ಬೇಕಾದ್ರೆ ಆದ್ರೆ ಆಗಲಿಲ್ಲ ನಾನು, ಆದರೆ ನಾವು ಟಾಪ್ ಒನ್ನಲ್ಲಿ ನಾವು ಇರ್ತೀವಿ ಅಂತ ಹೇಳ್ತಾನೆ. ಬಟ್ ಶಶಾಂಕ್ ಸಿಂಗ್ ಅವ್ರಿಗೆ ಎಷ್ಟು ಕಾನ್ಫಿಡೆಂಟ್ ಅಂದರೆ, ಇವತ್ತದು ಟಾಪ್ ಒನ್ ಸ್ಥಾನದಲ್ಲಿ ಪಂಜಾಬ್ ಇದೆ ಅಂದರೆ ಅವರು ಅವತ್ತೇ ಫಿಕ್ಸ್ ಆಗಿದ್ರಾ ಈ ಸರಿ ನಾವು ಟಾಪ್ನಲ್ಲಿ ಇರ್ತೀವಿ ಅಂತೇಳಿ. ಬಟ್ ಅದು ಎಲ್ಲೋ ಶ್ರೇಯಸ್ ಅಯ್ಯರ್ ಅದು ಅವರ ಆಸೆ, ಅವ್ರ ಕನಸು ಈಡೇರಿದೆ ಅಂತಲೇ ಹೇಳ್ಬೋದು.
ಆಮೇಲೆ ಪಂಜಾಬು ಟೀಮು ಸಹ ಉತ್ತಮವಾದಂಥ ಫಾರ್ಮಲ್ಲಿರುವಂಥದ್ದು, ಬ್ಯಾಟಿಂಗ್ ಲಯ ಇರ್ಬೋದು, ಜೊತೆ ಬೌಲಿಂಗ್ ವಿಭಾಗದಲ್ಲೂ ಸಹ ಪಂಜಾಬ್ ಸ್ಟ್ರಾಂಗ್ ಇರುವಂಥದ್ದು. ಯುಜ್ವೇಂದ್ರ ಚಹಲ್ ಉತ್ತಮವಾದಂತಹ ಬೌಲಿಂಗ್ ಇದೆ. ಸೊ ಬೌಲಿಂಗ್ ವಿಭಾಗ ಇರ್ಬೋದು, ಬ್ಯಾಟಿಂಗ್ ಇರ್ಬೋದು, ಒಟ್ಟಿನಲ್ಲಿ ಒಟ್ಟು ಆರ್ ಸಿ ಬಿಗೆ ಪಂಜಾಬ್ ಏನಿದೆ, ಪಂಜಾಬ್ ಟಫ್ ಫೈಟ್ ಅಂದರೆ ತಪ್ಪಾಗಲ್ಲ.
ಟಫ್ ಫೈಟ್ ಅನ್ನೋದಕ್ಕಿಂತ ಅರ್ಪಿತ್ ಬ್ರಾರ ಸ್ಪಿನ್ ಬೌಲಿಂಗ್ ಇದೆಯಲ್ಲ, ಅವರು ಆರ್ ಸಿ ಬಿಗೆ ಯಾವಾಗಲೂ ಕಂಟಕ ಆಗೇ ಇದ್ದಾರೆ. ಮುಂಚೆ ಎ ಬಿ ಡಿ ವಿಲಿಯರ್ಸ್ ಆಗಿರ್ಬೋದು, ಅವರಂಥ ವಿಕೆಟನ್ನು ಕೂಡ ಅವ್ರಿಗೂ ಆಡಕ್ಕೆ ಬಿಟ್ಟಿರಲಿಲ್ಲ ಅವರು. ಇನ್ನು ಕೊಹ್ಲಿ ಸ್ವಲ್ಪ ಸ್ಪಿನ್ನಿಗೆಲ್ಲ ಸ್ಟ್ರಗಲ್ ಮಾಡ್ತಾರೆ ಅನ್ನೋದಾದರೆ ಅರ್ಪಿತ್ ಬ್ರಾರ ಎಷ್ಟೋ ಬಾರಿ ಕೊಹ್ಲಿನ ಕಟ್ಟಾಕಿರೋದೊಂದು ನೋಡಿರ್ಬೋದು ನಾವು.
ಸೊ ಇವತ್ತು ಆರ್ ಸಿ ಬಿಲಿ ಒಂದು ಕಡೆ ಮೊನ್ನೆ ಸಿ ಎಸ್ ಕೆ ಮೇಲೆ ಆಡಿದಂಥ ಸಂದರ್ಭದಲ್ಲಿ, ಅಂದರೆ ಎಲ್ ಎಸ್ ಜಿ ಮೇಲೆ ಆಡಿದಂಥ ಸಂದರ್ಭದಲ್ಲಿ ತುಷಾರ ಬೌಲಿಂಗ್ ಕೊಡ್ತಾರೆ.
ತುಷಾರ್ ಹೌದು,
ಅದು ಮೊದಲನೇ ಮ್ಯಾಚಲ್ಲಿ ತುಷಾರ ಬೌಲಿಂಗ್ ಮಾಡ್ತಾರೆ, ಒಂದು ವಿಕೆಟ್ ತೊಗೊತಾರೆ. ಉತ್ತಮವಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್ ಇರುವಂಥದ್ದು.
ಸಾಲ್ಟ್ ಆಗಿರ್ಬೋದು, ಡೇವಿಡ್ ಆಗಿರ್ಬೋದು, ಶೆಪರ್ಡ್ ಆಗಿರ್ಬೋದು, ಇವು ಮೂರು ಸ್ಥಾನನೂ ಕೂಡ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಯಾಕಂದರೆ ಡೇವಿಡ್ ಶೆಪರ್ಡ್ ಆಲ್ರೌಂಡ್ ಪ್ಲೇಯರ್, ಯಾವ ಬೇಕಾದರೂ ಶೆಪರ್ಡ್ ಬೌಲಿಂಗ್ನಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡ್ತಾರೆ, ಬ್ಯಾಟಿಂಗ್ನಲ್ಲೂ ಕಾಂಟ್ರಿಬ್ಯೂಷನ್ ಮಾಡ್ತಾರೆ. ಇನ್ನು ಉಳಿದ ಒಂದು ಪ್ಲೇಯರಿಗೆ ಇನ್ನು ಒಂದು ಪ್ಲೇಯರಿಗೆ ಯಾರನ್ನು ಕುಂದ್ರಿಸ್ಬೇಕಂದ್ರೆ ಅವರು ಮತ್ತೆ ಎಜಲ್ವುಡ್ಡನ್ನು ಕುಂದ್ರಿಸ್ಬೇಕಾಗತ್ತೆ.
Tim David
ಎಜಲ್ವುಡ್ಡನ್ನು ಕುಂದ್ರಿಸಿದ್ರಂದರೆ ಒಂದು ಶ್ರೀಲಂಕಾ ಬೌಲರ್ನ ತಗೋಬೇಕಾಗತ್ತೆ. ಇಲ್ಲ ನಮಗೆ ಎಜಲ್ವುಡ್ ಬೇಕು ಅನ್ನೋದಾದರೆ ಟಿಮ್ ಡೇವಿಡನ್ನು ಕುಂದ್ರಿಸ್ಬೇಕಾಗತ್ತೆ. ಟಿಮ್ ಡೇವಿಡನ್ನು ಕುಂದ್ರಿಸಿದ್ರೆ ಬ್ಯಾಟಿಂಗ್ ಲೈನಪ್ ಸ್ವಲ್ಪ ಎಲ್ಲ ವೀಕ್ ಆಗುತ್ತೆ. ಯಾಕಂದ್ರೆ ಬಹುತೇಕ ಟಿಮ್ ಡೇವಿಡ್ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಮಿಡ್ಲಲ್ಲಿ. ಜಿತೇಶ್ ಶರ್ಮಾ ಆಗಿರ್ಬೋದು, ಡೇವಿಡ್ ಆಗಿರ್ಬೋದು, ಶೆಪರ್ಡ್ ಆಗಿರ್ಬೋದು. ಪ್ರತಿ ಸಲದಂತೆ ಇಬ್ಬರು ಮೂವರು ಬ್ಯಾಟ್ಸ್ಮನ್ ನಂಬ್ಕೊಂಡು ಆರ್ ಸಿ ಬಿ ಕಣಕ್ಕಿಳಿತಾ ಇತ್ತು. ಈ ಬಾರಿ ಹಂಗಿಲ್ಲ, top two top one ಹಾಂ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ.
one to one to seven ತನಕನೂ ಬ್ಯಾಟಿಂಗ್ ಲೈನಪ್ ಇದೆ. ಹಾಂ,
ಯಾರು ಕೂಡ ಒಬ್ಬರ ಮೇಲೆ ಡಿಪೆಂಡೆನ್ಸ್ ಇಲ್ಲ, ಅವರಿದ್ದರು ಮ್ಯಾಚ್ ಫಿನಿಶ್ ಮಾಡ್ತಾರೆ. ಯಾಕಂದರೆ ಕಳೆದ ಮ್ಯಾಚ್ ನೋಡೋದಾದ್ರೆ ಜಿತೇಶ್ ಶರ್ಮಾ ಯಾರೂ ಊಹೆನೂ ಮಾಡಿರಲಿಲ್ಲ ಅದನ್ನು. ಜಿತೇಶ್ ಶರ್ಮಾ ಮ್ಯಾಚ್ ವಿನ್ ಮಾಡ್ತಾರೆ, ಎಂಬತ್ಮೂರು ರನ್ ಹೊಡಿತಾರೆ, ಕೇವಲ ಮೂವತ್ತ್ಮೂರು ಬಾಲ್ಗಳಲ್ಲಿ ಆ ಸ್ಕೋರ್ ಬೀಟ್ ಮಾಡಿದ್ದು. ನಮ್ಮದು ಹೈಯೆಸ್ಟ್ ಚೇಸ್ ಕೂಡ R C B highest chase ಕೂಡ ಇನ್ನೂರ ಇಪ್ಪತ್ತೇಳು, ಅದೇ ಹೈಯೆಸ್ಟ್ ಆಗಿದೆ ಇಲ್ಲಿ. ಹೌದು
ಸೊ ಎಲ್ಲ ಒಂದು ಕಡೆ ಮಯಾಂಕ್ ಅಗರ್ವಾಲ್ ಬಂದಿರುವಂಥದ್ದು. ಮಯಾಂಕ್ ಅಗರ್ವಾಲ್ ಆ್ಯಕ್ಚುಲಿ ಓಪನರು. ಸೊ ಅಂಥವ್ರು ಐದನೇ ಪ್ಲೇಸಲ್ಲಿ ಬಂದು ಆಡ್ತಾರೆ ಅಂದಾಗ ಎಲ್ಲ ಒಂದು ಕಡೆ ಆರ್ ಸಿ ಬಿಗೆ ಮಿಡಲ್ ಆರ್ಡ್ರಲ್ಲೂ ಸಹ ಒಳ್ಳೆ ಬ್ಯಾಟಿಂಗ್ ಲೈನಪ್ ಸಿಗ್ತಾ ಅಂತ.
ಹೌದು, ಯಾಕಂದರೆ ನಮ್ಮ ಕರ್ನಾಟಕ ಕಪ್ ಬರ್ಬೇಕಂದ್ರೆ ಕನ್ನಡದೊಂದು ಶ್ರಮ ಇರ್ಬೇಕಂತೆ. ಹಾಗಾಗಿ ಮಯಾಂಕ್ ಅಗರ್ವಾಲ್ ಇರೋದ್ರಿಂದ ಕನ್ನಡಕ್ಕೆ ಎಲ್ಲೋ ಒಂದು ಕಡೆಗೆ ನಮ್ಮ ಕನ್ನಡದವರ ಕಪ್ ತಂದು ಕೊಟ್ಟರು. ಯಾಕಂದ್ರೆ ಪ್ರತಿ ಸಲ ಅಂತ ಕನ್ನಡದವ್ರು ಇಲ್ಲ ಅದರಲ್ಲಿ, ಕನ್ನಡಿಗರು ಬೇಕಿತ್ತು. ಈ ಬಾರಿ ಕನ್ನಡದ ಕಂದ ಹೆಸರಾಂತ ಪ್ಲೇಯರ್ ಮಯಾಂಕ್ ಅಗರ್ವಾಲ್ ರಿಟ ಇದು ಯಾವುದೇ ಫ್ರಾಂಚೈಸಿ ಕೂಡ ಅವ್ರನ್ನ ಖರೀದಿ ಮಾಡಲಿಲ್ಲ. ಆದರೆ ದೇವದತ್ ಪಡಿಕಲ್ ಬದಲಾಗಿ ಇವತ್ತು ಮಯಾಂಕ್ ಅಗರ್ವಾಲ್ ಬಂದಿರೋದು ನೋಡ್ಬೋದು. ಇವತ್ತು ಅವರಿಂದ ಏನಾದರೂ ನಮಗೆ, ಯಾಕಂದ್ರೆ ಕಳೆದ ಮ್ಯಾಚ್ ಜವಾಬ್ದಾರಿತ ಆಟ ಆಡಿದರು, ಒಂದು ಭಾಗದಲ್ಲಿ ನಿಂತ್ಕೊಂಡು ಬಿಗ್ ಇಟ್ಟು ಹೊಡೆಯೋದ್ರ ಬದಲು ಫೋರು ಸಿಂಗಲ್ಲು ಡಬಲ್ಲು ಜಿತೇಶ್ ಶರ್ಮಗೆ ಸಾಥ್ ಕೊಟ್ಟಂತ ಒಂದು ಕಡೆ ಜಿತೇಶ್ ಶರ್ಮನ್ ನಾವು ಮ್ಯಾಚ್ ವಿನ್ನರ್ ಅಂತ ಹೇಳೋದಾದರೆ, ಇನ್ನೊಂದು ಕಡೆಗೆ ಮಯಾಂಕ್ ಅಗರ್ವಾಲ್ ಕೂಡ ಮ್ಯಾಚ್ ವಿನ್ನರೇ ಅವತ್ತು. ಯಾಕಂದ್ರೆ ಸ್ಟ್ಯಾಂಡಾಗಿ ನಿಲ್ಲೋರು ಬೇಕಿತ್ತು, ಆ ಕೆಲಸನ ಕೊಹ್ಲಿ ನಿಭಾಯಿಸ್ತಿದ್ರು. ಅದನ್ನು ಬಿಟ್ಟರೆ ಮಯಾಂಕ್ ಅಗರ್ವಾಲ್ ಕಳೆದ ಮ್ಯಾಚ್ ನಿಭಾಯಿಸಿದ್ರು.
ಆಮೇಲೆ ಈ ಸಲ ಆ I P L ಹದಿನೆಂಟು ಆವೃತ್ತಿ ನೋಡ್ತಾ ಹೋದರೆ ಎಲ್ಲ ಒಂದು ಕಡೆ ಇಂಡಿಯನ್ ಟೀಮಿಗೆ ಒಳ್ಳೊಳ್ಳೆ ಪ್ಲೇಯರ್ಸ್ ಸಿಕ್ಕಂಗಾಯ್ತು. ಯಾಕಂದರೆ ಆಲ್ಮೋಸ್ಟ್ ಆಲ್ ಈ ಸಲ ಸಿಕ್ಕಿರುವಂಥ ಎಲ್ಲ ಪ್ಲೇಯರ್ಸ್ಗಳಲ್ಲಿ ಲೆಫ್ಟ್ ಹ್ಯಾಂಡರ್ಸ್ ಪ್ಲೇಯರ್ಸ್ ಜಾಸ್ತಿ ಇದ್ದಾರೆ.
ಹೌದು, ಜಾಸ್ತಿ ಇದ್ದಾರೆ.
ಯಾಕಂದರೆ ಸಾಯಿ ಸುದರ್ಶನ್, ಪ್ರಿಯಂ ಚಾರ್ಯ, ಸೊ ಎಲ್ಲರೂ ಕೂಡ ಸಹ ಲೆಫ್ಟ್ ಹ್ಯಾಂಡರಲ್ಲಿರೋದ್ರಿಂದ ಸೊ ಎಲ್ಲ ಒಂದು ಕಡೆ ಇದು ಹದಿನೆಂಟು ಆವೃತ್ತಿ ಟೀಮ್ ನೆಕ್ಸ್ಟ್ ಇಂಡಿಯನ್ ಟೀಮಿಗೆ ಒಳ್ಳೆ ಒಂದು ಕಡೆ ಅವಕಾಶ ಸಿಕ್ಕಂಗಾಯ್ತು.
ಪ್ರಿಯ ಪ್ರಿಯಂ ಆರ್ಯ
ಜೊತೆಗೆ ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ಪಂದ್ಯ ನಡೀತಾ ಇರುವಂಥದ್ದು.
ಕಾಂಟ್ರಿಬ್ಯೂಷನ್ ಮಾಡುತ್ತೆ.
ಈಗ ನಿಮ್ಮ ಹಾರ್ಟ್ ಫೇವ್ರೇಟ್ ಯಾವುದು?
ನಂದು ಆರ್ಟ್ ಫೇವ್ರೇಟ್ ಅನ್ನೋದಾದ್ರೆ ನಾವು ಯಾವತ್ತೂ ಕನ್ನಡಿಗರು, ಕನ್ನಡನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಕನ್ನಡದವರು ಕನ್ನಡಿಗರಿಗಾಗಿ ವಿರಾಟ್ ಕೊಹ್ಲಿಗೆ support. R C B my own blood ಅಂತಲೇ ಹೇಳ್ಬೋದು. ನಮಗೆ ಆರ್ ಸಿ ಬಿನೇ ಇಂಪಾರ್ಟೆಂಟ್. ಹಾಗಾಗಿ ಈ ಬಾರಿ ಕೂಡ ಇವತ್ತು ಫೈನಲ್ಗೆ ಹೋಗ್ತೀವಿ, ಕಪ್ ಗೆಲ್ತೀವಿ. ಎಲ್ಲ ಒಂದು ಕಡೆ ಶ್ರೇಯಸ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಹತ್ತರಿಂದ ಮೂರು ಅಂಕಿ ದಾಟ್ಸಲ್ಲ ನಾವು ಆರ್ ಸಿ ಬಿನ, ಆಲ್ಔಟ್ ಮಾಡ್ತೀವಿ ಅಂತೇಳಿ. ಯಾಕಂದ್ರೆ ನಮ್ದು R C B batting lineup ನೋಡಿದರೆ ಅವ್ರದ್ರಲ್ಲಿ ಮೇನ್ ಬೌಲರೇ ಇಲ್ಲ ಇವತ್ತು. ಈ ಪ್ಲೇಯಿಂಗ್ ಲೆವೆನ್ ಆಡೋದ್ರಲ್ಲಿ ಮಾರ್ಕೋ ಯಾನ್ಸನ್ ಸೌತ್ ಆಫ್ರಿಕಾದ ಆಟಗಾರ ಇವತ್ತು ಮೇನ್ ಬೌಲರೇ ಇಲ್ಲ ಅವ್ರದ್ರಲ್ಲಿ. ಅದು ಎಲ್ಲ ಒಂದು ಕಡೆಗೆ ಆರ್ ಸಿ ಬಿ ಪ್ಲಸ್ ಆಗ್ಬೋದು. ನಮ್ಮಲ್ಲಿ ಎನ್ಗಿಡಿ ಇಲ್ಲ, ಬೆತೆಲ್ ಇಲ್ಲ. ಬಟ್ ಎನ್ಗಿಡಿ ಬೆತೆಲ್ ಇಲ್ಲದೆ ಇರೋ ಸ್ಥಾನ ತುಂಬ ಅಂತ ಆಟಗಾರರಿದ್ದಾರೆ, ಬೌಲರ್ ಇದ್ದಾರೆ. ಬಟ್ ಅವ್ರದ್ರಲ್ಲಿ ಮೇನ್ ಬೌಲರ್ ಇರೋ ಇಲ್ಲದೆ ಇರೋದ್ರಿಂದ ಇವತ್ತು ವೈಶಾಖ್ ವಿಜಯ್ ಕುಮಾರ್ ಕನ್ನಡಿಗರಿಗೆ ಕನ್ನಡಿಗನೇ ಅಪೋಸಿಟ್ ಆಗುವ ಸಾಧ್ಯತೆ ಜಾಸ್ತಿ ಇದೆ. ವೈಶಾಖ್ ವಿಜಯ್ ಕುಮಾರ್ನ ಪಂಜಾಬಲ್ಲೇ ಆಡಿಸ್ತಾ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಲ್ಲಿ.
ಈಗ ಈ R C B bowlers opener, ಪಂಜಾಬ್ನ ಓಪನರ್ಸ್ ಏನು ಪ್ರಿಯಾಂಶ್ ಆರ್ಯ ಇದ್ದಾರೆ, ಜೊತೆಗೆ ಹರ್ಷ ಪ್ರಭಾತ್ ಸಿಮ್ರನ್ ಅವರಿಬ್ಬರನ್ನು ಕಟ್ ಹಾಕಿದ್ರ ಅಂದರೆ ಸೊ ಪಾ ಏನು ಪಂಜಾಬ್ ಏನಿದೆ, ಪಂಜಾಬ್ ಒಂದು ಬೃಹತ್ ಮೊತ್ತ ಕಲೆ ಹಾಕ್ಬೇಕು ಅನ್ನೋಂಥ ಒಂದು ಸ್ಟ್ರಾಟಜಿ ಇರುತ್ತೆ.
ಪ್ರಭಾ ಸಿಮ್ರಾನ್
ಸೊ ಅದಕ್ಕೆ ಬ್ರೇಕ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ.
ಬ್ರೇಕ್ ಹಾಕ್ಲೇಬೇಕಾಗುತ್ತೆ. ಯಾಕಂದರೆ ಪ್ರೇಮ್ ಶಾರ್ಯ ಆಗಿರ್ಬೋದು, ಪ್ರಭಾ ಸಿಮ್ರಾನ್ ಆಗಿರ್ಬೋದು, ಅವರಿಬ್ಬರನ್ನ ಒಂದು ವೇಳೆ ಕಟ್ಟಿ ಹಾಕಿದ್ರು ಕೂಡ ಒಂಡನ್ ಬರ್ತಕ್ಕಂಥ ಶ್ರೇಯಸ್ ಅಯ್ಯರ್ ಆಗಿರ್ಬೋದು. ಈಗ ನೆಕ್ಸ್ಟ್ ಇವತ್ತು ಮಾರ್ಕಸ್ ಸ್ಟೋನಿಸ್ ಇವತ್ತು ಆಡೇ ಆಡ್ತಾರೆ. ಯಾಕಂದರೆ ಅವರು ಕೂಡ ಮಾಜಿ ಆರ್ ಸಿ ಬಿ ಆಟಗಾರರೇ ಆಗಿರೋದ್ರಿಂದ ಅವ್ರನ್ನೂ ಆಡಿಸ್ತಾರೆ ಇವತ್ತಲ್ಲಿ. ಈ ಬ್ಯಾಟಿಂಗ್ ಲೈನಪ್ ನೋಡೋದಾದ್ರೆ ಅವ್ರು ಯಾವಾಗಲೂ ಕೂಡ ಈಗ ಒಂದು ಸೋತು ಒಂದು ಗೆದ್ದಿದ್ವಿ ಅವ್ರ ಮೇಲೆ ಈ ಸೀಸನ್ನಲ್ಲೇ. ಫಸ್ಟ್ನೇ ಮ್ಯಾಚ್ ಸೋಲಾಗುತ್ತೆ, ಕಡಿಮೆ ಓವರ್ ಸೋಲಾಗುತ್ತೆ. ಎರಡನೇ ಮ್ಯಾಚ್ ಗೆಲ ಗೆ ಚೇಸಿಂಗಲ್ಲಿ ಯಶಸ್ವಿಯಾಗಿ ಚೇಸ್ ಆಗುತ್ತೆ ವಿರಾಟ್ ಕೊಹ್ಲಿದ್ದ. ಎಲ್ಲ ಒಂದು ಸಮಬಲ ಇದೆ ಈ ಸೀಸನಲ್ಲಿ, ಒಂದು ಸೋಲು ಒಂದು ಗೆಲುವು. ಈ ಈ ಆವೃತ್ತಿಯಲ್ಲಿ ಇದು ಮೂರನೇ ಮ್ಯಾಚ್ ಮುಖಾಮುಖಿ ಆಗ್ತಾ ಇರೋದು ಅವ್ರಿಗೆ, ಪಂಜಾಬು ಮತ್ತು ಆರ್ ಸಿ ಬಿ. ಈ ಮ್ಯಾಚ್ ಭಾಳ ಗೆಲುವು ಜಾಸ್ತಿ ಬೇಕಾಗಿರೋದು ಆರ್ ಸಿ ಬಿಗೆ ಅಂತಲೇ ಹೇಳ್ಬೋದು. ಫೈನಲ್ಗೆ ಹೋಗಿ ಕುಂತ್ರು ಅಂದರೆ, ಯಾಕಂದರೆ ಇನ್ನೊಂದು ಸೆಮಿಫೈನಲ್ ಬೇಡ. ಸೆಮಿಫೈನಲ್ ಯಾಕಂದರೆ ಜಿ ಟಿ ಇರ್ಬೋದು, ಮುಂಬೈ ಇರ್ಬೋದು. ಬಹುತೇಕ ಮುಂಬೈ ನಾಲ್ಕನೇ ಸ್ಥಾನದಾಗಿದ್ದಾಗ ಯಾ ಎಂದೂ ಕೂಡ ಕಪ್ ಎತ್ತಿಲ್ಲ ಅದು. ಈ ಹದಿನೆಂಟು ಸೀಸನಲ್ಲೂ ಕೂಡ ಯಾವುದೇ ಕಪ್ ಎತ್ತಿಲ್ಲ ಅದು. ಒನ್ ಟೂ ಅದರಲ್ಲಿದ್ರೆ ಮಾತ್ರ ಕಪ್ ಎತ್ತಿದೆ. ನಾಲ್ಕು ಟೈಮ್ ಪ್ಲೇ ಆಫಿಗೆ ಬಂದು ಹೊರಗಡೆ ಹೋಗಿದೆ, ಕಪ್ ಎತ್ತಿಲ್ಲ. ಮೂರನೇ ಸ್ಥಾನ ನಾಲ್ಕನೇ ಸ್ಥಾನ ಇದ್ದಂಥ ಎಮ್ ಐ ಒಂದೇ ಬಾರಿ ಕೂಡ ಕಪ್ ಎತ್ತಿಲ್ಲ. ಹಾಗಾಗಿ ಬಹುತೇಕ ನಿರೀಕ್ಷೆ ಇರೋದು ಜಿ ಟಿ ಮೇಲೆ. ಇನ್ನೊಂದು ಸೆಮಿಫೈನಲ್ ಎಲಿಮಿನೇಟರ್ ಆಡ್ಕೊಂಡು ಸೆಮಿಫೈನಲ್ ಬರೋದು ಜಿ ಟಿ ಬರುತ್ತೆ ಅನ್ನೋ ನಿರೀಕ್ಷೆ ಇದೆ. ಒಂದು ವೇಳೆ ಜಿ ಟಿ ಮೇಲೆ ಏನಾದರೂ ನಮ್ದು ಆರ್ ಸಿ ಬಿ ಈ ಮ್ಯಾಚ್ ಸೋತು ಅದ್ರ ಮೇಲೆ ಬಿತ್ತು ಅಂದರೆ ಸ್ವಲ್ಪ ಎಲ್ಲೋ ಸ್ಟ್ರಗಲ್ ಆಗುತ್ತೆ. ಹಾಗಾಗಿ ಪಂಜಾಬ್ ಇವತ್ತು ಗೆದ್ದು ನಾವು ಫೈನಲ್ ಒಂದು ಸ್ಥಾನ ಭದ್ರಪಡಿಸ್ಕೊಂಡ್ರೆ ಯಾರಾದರೂ ಗೆದ್ದು ಬರಲಿ, ಅಲ್ಲಿದ್ದ ಫೈನಲ್ ಗೆಲ್ಲುತ್ತೆ ಅನ್ನೋ ಒಂದು ನಿರೀಕ್ಷೆ ಜಾಸ್ತಿ ಇದೆ.
ಸೊ ಒಟ್ಟಿನಲ್ಲಿ ಏನು ಪಂಜಾಬ್ ಮತ್ತು ಆರ್ ಸಿ ಬಿ ಬರೋಬ್ಬರಿ ಮೂವತ್ತೈದು ಬಾರಿ ಮುಖಾಮುಖಿ ಆಗಿರುವಂಥದ್ದು. ಸೊ ಆ ಮುಖಾಮುಖಿಯಲ್ಲಿ ಹದಿನೆಂಟು ಬಾರಿ ಪಂಜಾಬ್ ಗೆದ್ದರೆ ಹದಿನೇಳು ಬಾರಿ ಆರ್ ಸಿ ಬಿ ಗೆದ್ದಿದೆ. ಒಟ್ಟಲ್ಲಿ ಎರಡೂ ನಡುವೆ ಒಂದು ಟಫ್ ಫೈಟ್ ಇದೆ. ಆ ಟಫ್ ಫೈಟ್ ಇಂದು ಕೂಡ ನೋಡೋದ್ರಲ್ಲಿ ಅಚ್ಚರಿ ಪಡಂಗಿಲ್ಲ. ಆದರೂ ಕೂಡ ಎಲ್ಲರ heart favourite R C B ಆವೃತ್ತಿನೂ ಕೂಡ ಹದಿನೆಂಟು, ಜೊತೆಗೆ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ಕೂಡ ಹದಿನೆಂಟು. ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳು ಜೊತೆಗೆ ಆರ್ ಸಿ ಬಿ ಅಭಿಮಾನಿಗಳು, ಕನ್ನಡಿಗರ ಎಲ್ಲರ ಆಸೆ ಕೂಡ ಅದಾಗಿರೋದ್ರಿಂದ ಇಂದಿನ ಪಂದ್ಯದಲ್ಲಿ ಆರ್ ಸಿ ಬಿ ಗೆದ್ದು ಫೈನಲ್ಗೆ ಪ್ರವೇಶ ಮಾಡುತ್ತೆ ಅನ್ನೋದು ಸಹ ಸಾಕಷ್ಟು ಅಭಿಮಾನಿಗಳ ನಿರೀಕ್ಷೆ ಕೂಡ ಆಗಿರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.